ಅನೇಕ ತರಕಾರಿಗಳಲ್ಲಿ ಗೊಜ್ಜುಗಳನ್ನ ಮಾಡ್ಬೋದು, ಆದರೆ ಈ ಬೆಂಡೆಕಾಯಿಂದ ತಯಾರು ಮಾಡುವಂಥ ಈ ಗೊಜ್ಜಿಗೆ ಒಂದು ವಿಶೇಷ ಸ್ಥಾನನೇ ಇದೆ ಅಂತ ಹೇಳ್ಬೋದು. ಈ ಬೆಂಡೆಕಾಯಿ ಗೊಜ್ಜಿನ ರುಚಿ ನೀವೇನಾರು ಒಮ್ಮೆ ನೋಡಿದರೆ ಖಂಡಿತ ಇದನ್ನು ಹೇಗೆ ಮಾಡಬೇಕು, ನಾವೇ ಮಾಡ್ಕೊಂಡು ಮನೇಲಿ ತಿನ್ನೋ ಹಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಇದನ್ನು ತಿಳ್ಕೊಬೇಕು ಅಂತ ನೀವು ಆಸಕ್ತಿ ತೋರಿಸೇ ತೋರಿಸ್ತೀರಾ. ಇಷ್ಟು ಹೇಳ್ತಾ ನಿಮಗೆ ಬೆಂಡೆಕಾಯಿ ಗೊಜ್ಜು ಹೇಗೆ ಮಾಡಬೇಕು, ಅದಕ್ಕೆ ಯಾವೆಲ್ಲ ಪದಾರ್ಥಗಳು ಹಾಕಬೇಕು, ನಾನು ನಮ್ಮ ಮನೇಲಿ ಹೇಗೆ ತಯಾರಿಸ್ತೀನಿ, ಈ ಎಲ್ಲ ವಿಷಯಗಳನ್ನು ತಿಳ್ಕೊಬೇಕು ಅಂತ ಆಸಕ್ತಿ ಇದ್ದರೆ ವಿಡಿಯೋ ನೋಡೋದನ್ನು ಮುಂದುವರಿಸ್ಬೋದು. ನಮಸ್ಕಾರ ಎಲ್ಲರಿಗೂ, ನಮ್ಮ ವಾಹಿನಿಗೆ ಸ್ವಾಗತ. ನನ್ನ ಹೆಸರು ಬೃಂದಾ ಅಂತ. ನೀವೇನಾದ್ರು ಮೊದಲನೇ ಸತಿ ನಮ್ಮ ಚಾನೆಲ್ಗೆ ಭೇಟಿ ಕೊಡ್ತಾ ಇದ್ದರೆ brunda kukke channel ಗೆ ಸ್ವಾಗತ. ನಿಮ್ಮಲ್ಲಿ ಸುಮಾರು ಜನ ವೀಡಿಯೋ ನೋಡ್ತೀರಾ, ಆದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಖಂಡಿತ ಹಾಗೆ ಮಾಡಬೇಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದ್ರು ಹೊಸಬ್ರಾಗಿದ್ರಂತೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಖಂಡಿತ ಮರಿಬಾರ್ದು. ಇಷ್ಟು ಹೇಳ್ತಾ ನಿಮಗೆ ವಿಡಿಯೋ ಇಷ್ಟ ಆಯಿತಾ ಖಂಡಿತ ಒಂದು ಲೈಕ್ ಕೊಡಿ. ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಸಂತೋಷ ಆಗುತ್ತೆ. ಹಾಗೆಯೇ ವಿಡಿಯೋನ ಕಡೆ ತನಕ ನೋಡಿ, ಇಲ್ಲಿ ಯಾವ ಸ್ಟೆಪ್ಗಳನ್ನು ಮಿಸ್ ಮಾಡೇ ಮಾಡದೆ ನೋಡೋದ್ರಿಂದ ನಿಮಗೆ ತುಂಬಾ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಗೊಜ್ಜಿಗೆ ಇಲ್ಲಿ ನಾನು ಬೆಂಡೆಕಾಯಿ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನು ನಾನು ಚೆನ್ನಾಗಿ ನೀರಿನಲ್ಲಿ ತೊಳೆದು ಈ ರೀತಿ ಒಂದು ಟವಲ್ ಮೇಲೆ ಹರವು ಹಾಕ್ಕೊಂಡಿದ್ದೀನಿ. ನಂತರ ಇನ್ನೊಂದು ಟವಲ್ನಿಂದ ನಾನು ಪ್ರತಿಯೊಂದು ಬೆಂಡೆಕಾಯಿನೂ ಒರೆಸ್ಕೋತಾ ಹೋಗ್ತೀನಿ. ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ಹುರಿಬೇಕಾದ್ರೆ ತುಂಬ ಲೋಳೆ ಬರುತ್ತೆ ಅಂತ ಒಂದು ಕಂಪ್ಲೇಂಟ್ ಇರುತ್ತೆ ಸಾಮಾನ್ಯವಾಗಿ ಬೆಂಡೆಕಾಯಲ್ಲಿ ಏನೇ ಪದಾರ್ಥ ತಯಾರು ಮಾಡಬೇಕಾದ್ರು. ಆ ಲೋಳೆ ಬರೋದು ಸ್ವಲ್ಪ ಕಡಿಮೆ ಆಗುತ್ತೆ. ನೀರಿನ ಅಂಶ ಸಂಪೂರ್ಣವಾಗಿ ಹೋದಾಗ ಹೆಚ್ಚಿಗೆ ಇದನ್ನು ಹುರಿಯೋದಕ್ಕೆ ಸಮಯ ಕೂಡ ತಗೊಳ್ಳೋದಿಲ್ಲ, ಸುಲಭವಾಗಿ ಕೂಡ ಆಗುತ್ತೆ ಕೆಲಸ ಅಂತ ಹೇಳ್ಬೋದು. ಇಲ್ಲಿ ನಾನು ಈ ರೀತಿಯಾಗಿ ಹೆಚ್ಕೊಂಡಿದ್ದೀನಿ. ನೀವು ಚಾಪಿಂಗ್ ಬೋರ್ಡು ಮತ್ತು ಚಾಕು ಸಹಾಯದಿಂದ ಹೆಚ್ಚಿದ್ರೆ ಒಳ್ಳೆಯದು. ನನಗೆ ಈ ಥರ ಅಭ್ಯಾಸ ಇರೋದ್ರಿಂದ ನಾನು ಹೆಚ್ಕೋತಾ ಇದ್ದೀನಿ ಈ ಥರ. ಇಲ್ಲಿ ಗೊಜ್ಜಿಗೆ ಯಾವೆಲ್ಲ ಮಸಾಲೆ ಪದಾರ್ಥಗಳು ಬೇಕಾಗುತ್ತೋ ಅದನ್ನು ಚೆನ್ನಾಗಿ ಹುರ್ಕೊಂಬಿಡೋಣ. ನಾನು ಒಂದು ಪ್ಯಾನ್ನಲ್ಲಿ ಒಂದು ಟೀ ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಒಂದು ಟೇಬಲ್ ಚಮಚದಷ್ಟು ಕಡಲೆಬೇಳೆ, ಆ ಕಡಲೆಬೇಳೆ ಸ್ವಲ್ಪ ಕೆಂಪಗಾದ ನಂತರ ಒಂದು ಟೇಬಲ್ ಚಮಚದಷ್ಟು ಉದ್ದಿನಬೇಳೆನ ಹಾಕ್ಕೊಂಡು ಹುರ್ಕೋತೀನಿ.
ಕಡಲೆಬೇಳೆ ಉದ್ದಿನಬೇಳೆ ಎರಡೂ ಕೆಂಪಗಾದಮೇಲೆ ನಾನು ಇಲ್ಲಿ ಒಂದು ಅರ್ಧದಿಂದ ಒಂದು ಟೇಬಲ್ ಚಮಚದಷ್ಟು ಎಳ್ಳನ್ನು ಬಳಸ್ತಾ ಇದ್ದೀನಿ. ಇದು ಬಿಳಿ ಎಳ್ಳು. ನೀವು ಕರಿ ಎಳ್ಳು ಹಾಕೊಳ್ಳೋ ಅಭ್ಯಾಸ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಹಾಗೆ ಅದರ ಜೊತೆಗೆ ಅರ್ಧ ಚಮಚದಷ್ಟು ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ ಒಳಗೆ ಎಳ್ಳು ಸಿಡಿಯೋಕ್ಕೆ ಶುರುವಾಗುತ್ತೆ. ಈಗ ಆಗಿದೆ ಅಂತ ಅರ್ಥ. ಅದೇ ರೀತಿ ಸಾಸಿವೆ ಕೂಡ ಆಗಿದೆ, ತೆಗೆದಿಟ್ಕೊಂಬಿಡೋಣ. ಈಗ ನಾನು ಇಲ್ಲಿ ಒಂದು ಐದರಿಂದ ಆರರಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಬಳಸ್ಕೋತಾ ಇದ್ದೀನಿ. ನೀವು ಬೇಕಾದರೆ ಗುಂಟೂರು ಮೆಣಸಿನ್ಕಾಯಿನೂ ಬಳಸ್ಕೋಬೋದು. ನಮ್ಮ ಮನೇಲಿ ತುಂಬ ಖಾರ ತಿಂದೇ ಇರೋದ್ರಿಂದ ಈ ಬ್ಯಾಡಗಿ ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಗೊಜ್ಜಿನ ಮಸಾಲೆಗೆ ಏನೆಲ್ಲ ಪದಾರ್ಥಗಳನ್ನು ಹುರಿದಿಟ್ಕೋಬೇಕಾಗಿತ್ತೋ ಅದೆಲ್ಲ ಆಗಿದೆ. ಎಲ್ಲವೂ ಆರಿದ್ಮೇಲೆ ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡು ತಿರುವುಕೊಳ್ಳೋಣ ಕಾಯಿ ಜೊತೆಗೆ. ಈಗ ಮತ್ತೆ ಅದೇ ಪ್ಯಾನ್ನಲ್ಲಿ ನಾನು ಒಂದು ಎರಡು ದೊಡ್ಡ ಟೇಬಲ್ ಚಮಚದಷ್ಟು ಎಣ್ಣೆನ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಬೆಂಡೆಕಾಯಿ ಹುರಿಯೋದಕ್ಕೆ ಈ ಎಣ್ಣೆನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವನ್ನು ಹಾಕೊಳ್ಳೋಣ. ಬೆಂಡೆಕಾಯಿನ ನೀರಿನಲ್ಲಿ ಬೇಯಿಸ್ಕೊಳ್ಳೋದಿಲ್ಲ, ಈ ರೀತಿಯಾಗಿ ಎಣ್ಣೆಲೇ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಹಾಗಾಗಿ ಎರಡು ಟೇಬಲ್ ಚಮಚದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ.
ನೀವು ಇಲ್ಲಿ ಬೆಂಡೆಕಾಯಿನ ಹುರಿಯೋದಕ್ಕೆ ಮರದ ಚಮಚ, ಸೌಟು, ಸ್ಪ್ಯಾಚುಲಾ ಏನು ಯಾವುದನ್ನು ತೊಗೊಳ್ದೇ ಇದ್ದರೆ ಒಳ್ಳೆಯದು. ಯಾಕೆಂದರೆ ಅದರೊಳಗೆ ಕೂಡ ತೇವಾಂಶ ಇರುತ್ತೆ. ಆ ತೇವಾಂಶ ಬಿಡೋದಕ್ಕೆ ಶುರುವಾದಾಗ ಈ ಬೆಂಡೆಕಾಯಿ ಜೊತೆಗೆ ಸೇರಿಕೊಂಡು ಇನ್ನೂ ಇದರಲ್ಲೇನು ಲೋಳೆ ಬರುತ್ತಲ್ಲ ಅದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಸ್ಟೀಲ್ ಚಮಚ ಬಳಸಿದ್ರೆ ಒಳ್ಳೆಯದು, ಅಥವಾ ಈ ಥರದ್ದು ಸಿಲಿಕಾನ್ ಸ್ಪೂನ್ ಇದ್ದರೆ ಇನ್ನೂ ಕೂಡ ಒಳ್ಳೆಯದು. ಆದರೆ ಸ್ಟೀಲ್ ಚಮಚದಲ್ಲೇ ಸಾಧ್ಯವಾದಷ್ಟು ಹುರಿಯೋದು ಒಳ್ಳೆಯದು. ಇಲ್ಲಿ ನಾನು ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ನಷ್ಟು ತಾಜಾ ತೆಂಗಿನ ತುರಿನ ಕೂಡ ತೊಗೊಂಡಿದ್ದೀನಿ. ಹಾಗೆ ಒಂದರಿಂದ ಎರಡು ಟೇಬಲ್ ಚಮಚದಷ್ಟು ಬೆಲ್ಲದ ಪುಡಿನ ಕೂಡ ಇಟ್ಕೊಂಡಿದ್ದೀನಿ. ಯಾವುದೇ ಗೊಜ್ಜು ಮಾಡಬೇಕಾದ್ರೆ ಹುಣಸೆ ಹಣ್ಣಿನ ಪ್ರಮಾಣಕ್ಕೆ ತಕ್ಕಷ್ಟು ಬೆಲ್ಲ ಬೇಕಾಗತ್ತೆ, ಆಗಲೇ ಗೊಜ್ಜು ರುಚಿಯಾಗಿ ಆಗೋದು. ಬೆಲ್ಲ ಇಲ್ಲಿ ಹಾಕದೇ ಇದ್ದರೆ ಖಂಡಿತ ಗೊಜ್ಜಿನ ರುಚಿ ಚೆನ್ನಾಗಿರೋದಿಲ್ಲ. ಈಗ ನಾ ಇಲ್ಲಿ ಬೆಂಡೆಕಾಯಿನ ಹುರ್ಕೊಂಡಿದ್ನಲ್ಲ, ಅದನ್ನು ಮುಚ್ಚಿಟ್ಟಿದ್ದೆ ಒಂದು ಅರ್ಧದಿಂದ ಒಂದು ನಿಮಿಷಗಳ ಕಾಲದಷ್ಟು. ಈಗ ಮತ್ತೆ ಪುನಃ ಅದನ್ನು ತೆಗೆದು ಮುಚ್ಚಳನ ತೆಗೆದು ಈ ರೀತಿಯಾಗಿ ಹುರ್ಕೋತಾ ಇದ್ದೀನಿ. ಹೀಗೆ ಮಾಡಿದಾಗ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ತೇವಾಂಶ ಇರುತ್ತಲ್ಲ ಅದು ಬಿಟ್ಕೊಳ್ಳುತ್ತೆ, ಮತ್ತು ಆ ತೇವಾಂಶದಲ್ಲೇ ಬೆಂಡೆಕಾಯಿ ಬೇಯ್ತಾ ಹೋಗುತ್ತೆ. ಈಗ ಮತ್ತೆ ನಾನು ಎರಡರಿಂದ ಮೂರು ನಿಮಿಷಗಳ ಕಾಲ ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೋತೀನಿ. ಇದಕ್ಕೆ ನಾನು ನೀವು ವಿಡಿಯೋದಲ್ಲಿ ಗಮನಿಸಿದರೆ ಮೊದಲೇ ಸ್ವಲ್ಪ ಪುಡಿ ಉಪ್ಪನ್ನು ಬಳಸ್ಕೊಂಡಿದ್ದೆ. ಪುಡಿ ಉಪ್ಪು ಹಾಕಿದಾಗ ಏನಾಗುತ್ತೆ ಅಂದರೆ ಯಾವುದೇ ತರಕಾರಿಗಳಾದರೂ ಕೂಡ ಅದು ತೇವಾಂಶನ ಬಿಟ್ಕೊಳ್ಳುತ್ತೆ. ಮತ್ತು ಅರ್ಧದಿಂದ ಒಂದು ನಿಮಿಷಗಳ ಕಾಲ ಮುಚ್ಚಿಟ್ಟು ಪುನಃ ತೆಗೆದು ಹುರ್ಕೊಳ್ಳೋದು, ಈ ಥರ ಪ್ರೋಸೆಸ್ನ ಮಾಡ್ತಾ ಹೋದಾಗ ಬೆಂಡೆಕಾಯಿ ಚೆನ್ನಾಗಿ ಬೇಯ್ತಾ ಹೋಗುತ್ತೆ. ಒಂದು ಸಮಯದಲ್ಲಿ ಏನಾಗುತ್ತೆ ಅಂದರೆ ಬೆಂಡೆಕಾಯಲ್ಲಿರುವಂತಹ ಲೋಳೆ ಸಂಪೂರ್ಣವಾಗಿ ಹೊಟ್ಟೋಗುತ್ತೆ. ಈ ರೀತಿಯಾಗಿ ನಾವು ಒಗ್ಗರಣೆಯಲ್ಲೇ ಬೆಂಡೆಕಾಯಿನ ಹುರ್ಕೊಳ್ತಾ ಬೇಯಿಸ್ಕೋಬೇಕಾಗತ್ತೆ. ನೀರನ್ನು ಇಲ್ಲಿ ಸೇರಿಸ್ಕೋಬಾರ್ದು. ಬೆಂಡೆಕಾಯಲ್ಲಿರುವಂತಹ ಲೋಳೆ ಸಂಪೂರ್ಣವಾಗಿ ಹೊಟ್ಟೋಗಿದೆ, ಉದುರುದ್ರಾಗಿ ಚೆನ್ನಾಗಾಗಿದೆ ಮತ್ತು ಬೆಂದಿದೆ ಕೂಡ. ಈಗ ನಾನು ಒಲೆನ ಆಫ್ ಮಾಡ್ಕೋತಾ ಇದ್ದೀನಿ. ಮೊದಲೇ ಹುರಿದಿಟ್ಟಂತಹ ಪದಾರ್ಥಗಳೆಲ್ಲ ಇಷ್ಟೊತ್ತಿಗೆ ತಣ್ಣಗಾಗಿರುತ್ತೆ. ಈಗ ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ರುಬ್ಕೊಳ್ಳೋವಂಥ ಸಮಯ. ಈಗ ಮತ್ತೆ ಪುನಃ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ತಿರುವಿಟ್ಟಂತಹ ಈ ಮಸಾಲೆ ಪದಾರ್ಥನ ಬೆಂಡೆಕಾಯಿಗೆ ಹಾಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಗೊಜ್ಜು ನೀರಾಗಿರಬೇಕೋ ಗಟ್ಟಿಯಾಗಿರಬೇಕೋ ಅದಕ್ಕನುಸಾರವಾಗಿ ನೀವು ನೀರನ್ನು ಇದಕ್ಕೆ ಸೇರಿಸ್ಕೋಬೋದು.
ಈಗ ನಾನು ಇದಕ್ಕೆ ಬೆಲ್ಲ ಮತ್ತು ಉಪ್ಪು ಎರಡನ್ನೂ ಕೂಡ ಈಗ ಹಾಕೋತಾ ಇದ್ದೀನಿ. ಮೊದಲು ನಾವು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ವಿ. ಈಗ ನಾವು ಪೂರ್ತಿ ಗೊಜ್ಜಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಒಂದು ಕುದಿ ಬಂದಾಗಿದೆ. ಈಗ ನಾನು ಹುಣಸೆ ಹಣ್ಣಿನ ರಸನ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಈ ಹಂತದಲ್ಲಿ ನೀವು ಗೊಜ್ಜು ಗಟ್ಟಿಯಾಗಿದ್ದರೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹದನ ಸರಿ ಮಾಡಿಕೊಂಡು ಕುದಿಸ್ಕೊಳ್ಳೋಕ್ಕೆ ಶುರು ಮಾಡಬಹುದು. ಇದಾದಮೇಲೆ ಚೆನ್ನಾಗಿ ಎಲ್ಲ ಪದಾರ್ಥಗಳು ಹೊಂದ್ಕೊಂಡು ಕುದಿಯೋಕ್ಕೆ ಶುರುವಾಗಬೇಕು. ಆಗ ಗೊಜ್ಜು ತಯಾರಾಗಿದೆ ಅಂತ ಅರ್ಥ. ಈಗ ಗೊಜ್ಜು ಚೆನ್ನಾಗಿ ಕುದೀತಾ ಇದೆ. ಈ ಹಂತದಲ್ಲಿ ನೀವು ರುಚಿನ ನೋಡ್ಬೋದು. ಉಪ್ಪು, ಹುಳಿ ಮತ್ತು ಬೆಲ್ಲ ಯಾವ್ದು ಬೇಕಾದರೂ ಸೇರಿಸ್ಕೊಂಡು ಇನ್ನು ಒಂದು ಕುದಿ ಬರ್ಸ್ಕೊಂಡು ನೀವು ಗೊಜ್ಜನ್ನು ತಯಾರು ಮಾಡ್ಕೋಬೋದು ನಿಮ್ಮ ರುಚಿಗನುಸಾರವಾಗಿ. ಇಲ್ಲಿ ನನಗೆಲ್ಲ ಹದನೂ ಸರಿಯಾಗಿತ್ತು, ಹಾಗಾಗಿ ನಾನು ಇಲ್ಲಿ ಗೊಜ್ಜನ್ನು ಬಡಿಸ್ಕೋತಾ ಇದ್ದೀನಿ. ಇದ್ರನ್ನ ಬಿಸಿ ಅನ್ನ ಜೊತೆ ಕಲ್ಸ್ಕೊಂಡು ತಿನ್ಬೋದು, ಚಪಾತಿ ಜೊತೆಗೆ, ಫುಲ್ಕ ಜೊತೆಗೆ ತುಂಬಾ ರುಚಿಕಟ್ಟಾಗಿರುತ್ತೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ, ಮಾಡಿಲ್ದಿದ್ರೆ ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಇಷ್ಟ ಆದರೆ ಲೈಕ್ ಮಾಡ್ತಾ ಇರಿ. ಈ ನನ್ನ ಒಂದು ವಿಡಿಯೋನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.